ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to T Fire Gaming. RCB ತಂಡಕ್ಕೆ ದೊಡ್ಡ ಸಂಕಷ್ಟ. ಸ್ಟಾರ್ ಆಟಗಾರ IPL 2024ರಿಂದ ಹೊರಗೆ ಹೋಗಿದ್ದಾರೆ. ನಮ್ಮ RCB ತಂಡಕ್ಕೆ ಒಂದು ದೊಡ್ಡ ನೋವು, ಹಾಗೆ ಅಭಿಮಾನಿಗಳಿಗೂ ಕೂಡ ಒಂದು ದೊಡ್ಡ ನೋವು ಅಂತಾನೆ ಹೇಳ್ಬೋದು. RCB next match RCB versus CSK Chennai Super Kings ವಿರುದ್ಧ ಮೇ 18ನೇ ತಾರೀಕು ನಡೀತಾ ಇದೆ. ನಮ್ಮ RCB ತಂಡಕ್ಕೆ ದೊಡ್ಡ ಸಂಕಷ್ಟ ಎದುರಾಗಿದೆ. ಇದೇ ರೀತಿ ಆಡಿದ್ರೆ ನಮ್ಮ RCBಗೆ ಕಷ್ಟ ಅಂತ ಹೇಳ್ಬೋದು. ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ, ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 90 to 95% subscribers ಅಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವಿಡಿಯೋಸ್ನ ನೋಡ್ತಿದ್ರೆ ಇದು ಒಂದು ಕೆಟ್ಟ ಸುದ್ದಿ ಅಂತಲೇ ಹೇಳ್ಬೋದು ನನಗೆ. ದಯವಿಟ್ಟು ಎಲ್ಲರೂ ಕೂಡ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. RCB ಅಭಿಮಾನಿಗಳು RCB versus CSK ಮ್ಯಾಚಲ್ಲಿ ಯಾರು ವಿನ್ ಆಗ್ತಾರೆ ಅಂತ ಇವಾಗಲೇ ಕಮೆಂಟ್ ಮಾಡಿ. ಗೈಸ್, ಇದೇ ರೀತಿ ಆಡ್ತಾ ಹೋದ್ರೆ ನಮ್ಮ RCB ತಂಡಕ್ಕೆ ಸಂಕಷ್ಟ ಆಗುತ್ತೆ. ಯಾಕಂದ್ರೆ willjacks ಅವರು ಇಲ್ಲ. ನಮ್ಮ ನೆಚ್ಚಿನ ಆಟಗಾರ ಇಂಗ್ಲೆಂಡ್ಗೆ ವಾಪಸ್ ಹೋಗಿದ್ದಾರೆ. ಎಲ್ಲ ಅಭಿಮಾನಿಗಳಿಗೆ ಇದು ಬೇಜಾರಾಗಿದೆ. ಹಾಗೆ ಇಂಗ್ಲೆಂಡ್ ಕ್ರಿಕೆಟ್ ಬೋರ್ಡ್ಗೆ ಅಭಿಮಾನಿಗಳು ಬೈತಾ ಇದ್ದಾರೆ. RCB ತಂಡಕ್ಕೆ ಒಂದು ದೊಡ್ಡ ಪ್ರಾಬ್ಲಮ್ ಏನು ಅಂತ ಅಂದ್ರೆ, willjacks ಅವರು IPL 2024ರಲ್ಲಿ ಸೂಪರ್ ಆದಂಥ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ರು. ಆದರೆ ಇಲ್ಲಿ ಅವರು ಹೊರಗೆ ಹೋಗಿದ್ದಾರೆ RCB ತಂಡದಿಂದ. ಇಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಔಟ್ ಆಫ್ ಫಾರ್ಮ್ ಅಲ್ಲಿ ಇದ್ದಾಗ ಮ್ಯಾಕ್ಸ್ವೆಲ್ ಅವರ ಜಾಗಕ್ಕೆ ರೀಪ್ಲೇಸ್ಮೆಂಟ್ ಆಗಿ ಬಂದ್ರು ಇಲ್ಲಿ ಪ್ಲೇಯಿಂಗ್ 11ಗೆ willjacks ಅವರು. ಎಂತ ಬೆಂಕಿಯಾದಂಥ ಬ್ಯಾಟಿಂಗ್ ಗುರು, ಸೆಂಚುರಿಯನ್ನ ಕೂಡ ಬಾರಿಸಿದ್ರು GT ವಿರುದ್ಧ, ಹಾಗೆ KKR ವಿರುದ್ಧ, ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಎಂತ ಬೆಂಕಿಯಾದಂಥ ಪರ್ಫಾರ್ಮೆನ್ಸಸ್ನ ಕೊಟ್ಟರು. ಚೆನ್ನಾಗಿ ಆಡಿ ನಮ್ಮ ಫೇವ್ರೇಟ್ ಆದಂಥ ಬೆಂಕಿ ಪ್ಲೇಯರ್ willjacks ಅವರು ನ್ಯಾಷನಲ್ ಡ್ಯೂಟಿ ಇರೋ ಕಾರಣ ಇಂಗ್ಲೆಂಡ್ಗೆ ಹೋಗಿದ್ದಾರೆ. ಇವರ ಜಾಗಕ್ಕೆ ಮ್ಯಾಕ್ಸ್ವೆಲ್ ಅವರು ಈಗ ಬಂದಿದ್ದಾರೆ. ಮ್ಯಾಕ್ಸ್ವೆಲ್ ಅವರು ಔಟ್ ಆಫ್ ಫಾರ್ಮ್ ಅಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಬಾಲಿಂಗ್ ಮಾತ್ರ ಬೆಂಕಿಯಾಗಿ ಮಾಡ್ತಾ ಇದ್ದಾರೆ. ಆದರೆ ಬ್ಯಾಟಿಂಗು ಇಲ್ಲಿ 2024 IPL ಅಲ್ಲಿ ಕಷ್ಟ ಪಡ್ತಾ ಇದ್ದಾರೆ. ಮ್ಯಾಕ್ಸ್ವೆಲ್ 2024 RCB versus CSK match ಅಲ್ಲಿ ಒಳ್ಳೆ ಫಾರ್ಮ್ಗೆ ಬಂದು ಆಡಬೇಕಾಗತ್ತೆ. ಮ್ಯಾಕ್ಸ್ವೆಲ್ ಕಂಡ್ರೆ ಇಲ್ಲಿ CSK ಪ್ಲೇಯರ್ಸ್ಗೆ ಭಯ ಪಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಚೆನ್ನೈ ಸೂಪರ್ ಕಿಂಗ್ಸ್ ಅವರು ಮ್ಯಾಕ್ಸ್ವೆಲ್ ಅವರನ್ನ ನೋಡಿ ಯಾಕೆ ಭಯ ಪಡ್ತಾ ಇದ್ದಾರೆ ಅಂತ ಅಂದ್ರೆ, ಇಲ್ಲಿ willjacks ಅವ್ರನ್ನ ಕಂಡ್ರೆ ಅಷ್ಟು ಭಯ ಪಡೋದಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಮ್ಯಾಕ್ಸ್ವೆಲ್ ಅವರು ಯಾವ ಟೈಮಲ್ಲಿ ಬೇಕಾದರೂ ಕೂಡ ಪಂದ್ಯವನ್ನ ಟರ್ನ್ ಮಾಡುವಂತ ಎಲ್ಲ ಕೆಪಾಸಿಟಿಗಳು ಹಾಗೆ ಸ್ಕಿಲ್ಸ್ಗಳು ಮ್ಯಾಕ್ಸ್ವೆಲ್ ಅಲ್ಲಿ ಇದೆ. ಆದರೆ ಒಂದೇ ಒಂದು ಓವರ್ನಲ್ಲಿ ಮ್ಯಾಕ್ಸ್ವೆಲ್ ಅವರು ಕಂಟಿನ್ಯೂ 4ರಿಂದ 5 ಸಿಕ್ಸಸ್ನ ಹೊಡೆಯುವಂತ ಕೆಪಾಸಿಟಿ ಕೂಡ ಇದೆ. ಆದರೆ ಮ್ಯಾಕ್ಸ್ವೆಲ್ ಅವರು ಒಳ್ಳೆ ಫಾರ್ಮ್ಗೆ ಬಂದು ಬ್ಯಾಟಿಂಗ್ನ ಮಾಡಬೇಕಾಗತ್ತೆ. ಔಟ್ ಆಫ್ ಫಾರ್ಮ್ ಅಲ್ಲಿ ಇದ್ದಾರೆ 2024ರಲ್ಲಿ. ಇವ್ರನ್ನ ಫಾರ್ಮ್ಗೆ ಕರ್ಕೊಂಡು ಬರಬೇಕು RCB ತಂಡ ಅಂತಾನೆ ಹೇಳ್ತೀನಿ. T20 ವಿಶ್ವಕಪ್ ಅಂದರೆ ವರ್ಲ್ಡ್ ಕಪ್ ಅಲ್ಲಿ ಮ್ಯಾಕ್ಸ್ವೆಲ್ ಅವರು ಚೆನ್ನಾಗಿ ಆಡಬೇಕಂದ್ರೆ ಈ ಒಂದು RCB ತಂಡದಲ್ಲಿ ಮ್ಯಾಕ್ಸ್ವೆಲ್ ಅವರು ಫಾರ್ಮ್ಗೆ ಬಂದು ಚೆನ್ನಾಗಿ CSK ವಿರುದ್ಧ ಚಚ್ಚಾಕಬೇಕು ಅಂತ ಹೇಳ್ತೀನಿ. ತೀಕ್ಷಣ ಹಾಗೆ ಜಡೇಜಾ, ರವೀಂದ್ರ ಜಡೇಜಾ ಅವರ ವಿರುದ್ಧ ಮ್ಯಾಕ್ಸ್ವೆಲ್ ಅವರು ಬೆಂಕಿಯಾದಂಥ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ನ ಕೊಡಬೇಕಾಗತ್ತೆ. ನಮ್ಮ RCB ತಂಡ ಪಕ್ಕಾ ಪ್ಲೇ ಆಫ್ಗೆ ಕ್ವಾಲಿಫೈ ಆಗ್ತಾರೆ ಅಂತಲೇ ಹೇಳ್ಬೋದು. ಆದರೆ ಇಲ್ಲಿ ಒಂದೇ ಒಂದು ಪಾಯಿಂಟು ಬಹು ಮುಖ್ಯ ಅಂತಲೇ ಹೇಳ್ತೀನಿ. ಮ್ಯಾಕ್ಸ್ವೆಲ್ ಅವರು ಫಾರ್ಮ್ಗೆ ಬಂದು CSK ಪ್ಲೇಯರ್ಸ್ನ ಚೆನ್ನಾಗಿ ಚಾರ್ಜ್ ಮಾಡಬೇಕಾಗತ್ತೆ, ಅಂದರೆ ಕೈಗೆ ತಗೋಬೇಕಾಗತ್ತೆ. ಅವಾಗ ಮಾತ್ರ ನಮ್ಮ RCB ತಂಡ ಪ್ಲೇ ಆಫ್ಗೆ ಕ್ವಾಲಿಫೈ ಆಗೋದು. ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ RCB ಅಭಿಮಾನಿಗಳು, ಇವಾಗಲೇ ನಮ್ಮೊಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೊಂದು ಜನ, 90% ಜನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಿದ್ದೀರಾ. ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಾನು ನಿಮಗೆ ಫ್ರೀಯಾಗಿ RCB IPL 2024 ಎಲ್ಲ ಥರದ ನ್ಯೂಸ್ ಅಪ್ಡೇಟ್ನ ನಿಮಗೆ ಕೊಡ್ತಾ ಬರ್ತೀನಿ. ಹಾಗೆ ಇಲ್ಲಿ ನಮ್ಮ ಮ್ಯಾಕ್ಸ್ವೆಲ್ ಅವರು ಬೆಂಕಿ ಆದಂಥ ಪ್ಲೇಯರು, willjacks ಅವರು RCBಯಿಂದ ಹೊರಗೆ ಹೋಗಿದ್ದಾರೆ. ಇದು RCBಗೆ ದೊಡ್ಡ ಸಂಕಷ್ಟ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಇಯರ್ ಪಕ್ಕ ಬರಲೇಬೇಕು ಗುರು, willjacks ಅವರು ಮತ್ತೆ ಆಡಬೇಕು ನಮ್ಮ ಒಂದು RCB ತಂಡಕ್ಕೆ. ಆದರೆ ಇಲ್ಲಿ ನಮ್ಮ RCB ತಂಡ ರಿಟೈನ್ ಮಾಡ್ಕೊಳ್ಬೇಕು ನಮ್ಮ willjacks ಅವರನ್ನ. ನಮ್ಮ RCBಗೆ ಮಿನಿ ABD ಆಗಿದ್ರು ಅಂತಾನೆ ಹೇಳ್ಬೋದು willjacks ಅವರು 2024 ಅಲ್ಲಿ. ಗಾಯ್ಸ್, ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ವಿಡಿಯೋಗೊಂದು ಲೈಕ್ನ ಮಾಡಿ. ಅಲ್ಲಿವರೆಗೂ ಎಲ್ಲರೂ ಟೇಕ್ ಕೇರ್, ಬಾಯ್.